ರೈಲ್ವೆ ಪರೀಕ್ಷೆಯಲ್ಲಿ ಕನ್ನಡಕ್ಕೆ ಅವಕಾಶ ನೀಡದ ವಿಚಾರ ಕೇಂದ್ರ ಸರ್ಕಾರದ ವಿರುದ್ಧ ಸಿಡಿದೆದ್ದ ಬಸವರಾಜ ಹೊರಟ್ಟಿ ಮಾತೃಭಾಷೆಯಲ್ಲಿ ಪರೀಕ್ಷೆಗೆ ಅವಕಾಶವನ್ನ ಮಾಡಿಕೊಡುವಂತೆ ಮನವಿ ಮಾಡ್ತಾ ಇದ್ದಾರೆ. ಕೇಂದ್ರ ಸಚಿವ ವಿ ಸೋಮಣ್ಣಗೆ ಸಭಾಪತಿ ಹೊರಟ್ಟಿ ಪತ್ರ ಬರೆದಿದ್ದಾರೆ. ರೈಲ್ವೆ ನೇಮಕಾತಿಯಲ್ಲಿ ಆಗ್ತಾ ಇರುವ ಅನ್ಯಾಯದ ಕುರಿತು ಪತ್ರ ಬರೆಯಲಾಗಿದೆ. ಕನ್ನಡ ಭಾಷೆಯಲ್ಲಿ ಪರೀಕ್ಷೆಯನ್ನ ನಡೆಸುವಂತೆ ಒತ್ತಾಯಿಸಿದ್ದಾರೆ ಹೊರಟ್ಟಿ. ಮಾತೃಭಾಷೆಯಲ್ಲಿ ಪರೀಕ್ಷೆಗೆ ಅವಕಾಶ ನೀಡದೇ ಇದ್ರೆ ರೈಲ್ವೆ ಬಹಿಷ್ಕಾರ ಮಾಡಬೇಕಾಗತ್ತೆ. ಮುಂದಿನ ದಿನಗಳಲ್ಲಿ ಈ ಭಾಗದ ಜನ ರೈಲ್ವೆಯನ್ನ ಬಹಿಷ್ಕರಿಸ್ತಾರೆ. ಕೇಂದ್ರ ಸಚಿವ ಸೋಮಣ್ಣಗೆ ಬರೆದಂತ ಪತ್ರದಲ್ಲಿ ಹೊರಟ್ಟಿ ಇದನ್ನು ಉಲ್ಲೇಖಿಸಿದ್ದಾರೆ. ಇದೊಂದು ಅನ್ಯಾಯ ಬಹಳ ದಿನಗಳಿಂದ ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ಸಾಕಷ್ಟು ಬಾರಿ ಧ್ವನಿ ಎತ್ತಲಾಗಿದೆ. ಸೋಮಣ್ಣ ಅವರು ಕೂಡ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರಕ್ಕೆ ಪತ್ರ ಬರೆದಿದ್ರು, ಮಾತಾಡಿದ್ರು. ಆಮೇಲೆ ಇಲ್ಲ ಸರಿ ಹೋಗುತ್ತೆ ಅನ್ನುವಂಥ ಭರವಸೆಯನ್ನ, ಆಶ್ವಾಸನೆಯನ್ನ ಕೊಟ್ಟಿದ್ರು. ಮತ್ತೆ ಮತ್ತೆ ಅದೇ ತಪ್ಪುಗಳಾಗ್ತಾ ಇದೆ. ಹೀಗಿದ್ದಾಗ ಕನ್ನಡಿಗರಿಗೆ ಅನ್ಯಾಯ ಆಗತ್ತೆ. ನಮ್ಮ ಭಾಷೆಯಲ್ಲಿ, ಮಾತೃಭಾಷೆಯಲ್ಲಿ ಎಕ್ಸಾಮ್ ಬರೆದಾಗ ಅವಕಾಶಗಳು ಸಿಗತ್ತೆ. ಅದನ್ನು ಹೊರತುಪಡಿಸಿದ್ರೆ ಬೇರೆಯವರಿಗೆ ಅವಕಾಶ ಸಿಗತ್ತೆ. ಸೊ ಹಾಗಾಗಿ ಇದ್ರ ಬಗ್ಗೆ ಗಮನ ಹರಿಸಬೇಕು ಅಂತ ಇದೀಗ ಅದೇ ರೀತಿಯಾಗಿ ಪತ್ರವನ್ನು ಬರೆಯಲಾಗಿದೆ. ಪತ್ರವನ್ನು ಬರೆದು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ವಿ ಸೋಮಣ್ಣ ಅವರಿಗೆ ಪತ್ರವನ್ನು ಬರೆದಿರುವಂಥದ್ದು ಹೊರಟ್ಟಿ ಅವರು. ಇದ್ರ ಬಗ್ಗೆ ನೀವು ಗಮನ ಹರಿಸಬೇಕಾಗತ್ತೆ, ಇಲ್ಲ ಮುಂದಿನ ದಿನಗಳಲ್ಲಿ ಈ ಭಾಗದ ಜನ ರೈಲ್ವೆಯನ್ನ ಬಹಿಷ್ಕರಿಸಬೇಕಾಗತ್ತೆ ಅಂತ ಹೇಳಿದ್ದಾರೆ. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, basavaraj horatti ಅವರು ಬರೆದಂಥ ಪತ್ರದಲ್ಲಿ ಏನೆಲ್ಲ ವಿಚಾರವನ್ನು ಉಲ್ಲೇಖಿಸಿದ್ದಾರೆ?
ಆ ನೀತಿ ಈಗಾಗಲೇ ರೈಲ್ವೆ ಇಲಾಖೆಯಲ್ಲಿ ಕಳೆದ ಆರು ತಿಂಗಳಿಂದ ಒಟ್ಟು ಮೂರು ಪರೀಕ್ಷೆಗಳು ನಡೆದಿವೆ. ಆ ಮೂರು ಪರೀಕ್ಷೆಗಳಲ್ಲಿ ಕನ್ನಡಿಗರಿಗೆ ದ್ರೋಹ ಅನ್ಯಾಯವನ್ನ ಇವತ್ತು ರೈಲ್ವೆ ಇಲಾಖೆ ಮಾಡಿದೆ. ಯಾಕಂದ್ರೆ ಬೇರೆ ರಾಜ್ಯಗಳಲ್ಲಿ ಇವತ್ತು ಮಾತೃಭಾಷೆಯಲ್ಲೇ ಇಲ್ಲಿ ಅಂದ್ರೆ ಆ ಒಂದು ಪರೀಕ್ಷೆ ಬರೀಲಿಕ್ಕೆ ಅವಕಾಶ ಮಾಡಿಕೊಟ್ರೆ ಕನ್ನಡದಲ್ಲಿ ಅವಕಾಶವನ್ನ ಮಾಡಿಕೊಟ್ಟಿಲ್ಲ. ಈ ಸಂಬಂಧಪಟ್ಟಂಗೆ ಇಲ್ಲಿ ಸಭಾಪತಿ ಬಸವರಾಜ ಹೊರಟ್ಟಿ ಅವ್ರದ್ದು ಅವ್ರದೇ ಪಕ್ಷದ ಕೇಂದ್ರ ಸರ್ಕಾರದ ವಿರುದ್ಧ ಒಂದು ದೊಡ್ಡದಾದಂತ ಒಂದು ವಾಗ್ದಾಳಿಯನ್ನು ನಡೆಸಿದ್ದಾರೆ. ಯಾವ ಮಟ್ಟಿಗೆ ಅಂತಂದ್ರೆ, ನೀವು ಇದೇ ರೀತಿಯಾಗಿ ಆ ಕರ್ನಾಟಕಕ್ಕೆ ಅನ್ಯಾಯ ಮಾಡಿ ಹೋದ್ರೆ ಮಾತೃಭಾಷೆಗೆ ಅದರಲ್ಲಿ ಇವತ್ತು ಉದ್ಯೋಗ ಕನ್ನಡದ ಉದ್ಯೋಗ ಆಕಾಂಕ್ಷಿಗಳು ನೀವೇನಾದ್ರೂ ದ್ರೋಹ ಮಾಡುತ್ತೆ ಆದ್ರೆ ನಾನು ನಾವು ರೈಲ್ವೆ ಬೈಕಟ್ ನ ಮಾಡಬೇಕಾಗುತ್ತೆ ಅಂತೇಳಿ ಒಂದು ಎಚ್ಚರಿಕೆ ಸಂದೇಶವನ್ನ ಒಂದು ರವಾನೆ ಮಾಡಿದ್ರೆ, ಅದರ ಜೊತೆಗೆ ಇಲ್ಲಿ ಅಂದ್ರೆ ಎರಡು ಪುಟಗಳಷ್ಟ ಉದ್ದಷ್ಟು ಇಲ್ಲಿ ಅಂತಂದ್ರೆ ಒಂದು ರಾಜ್ಯ ಖಾತೆ ಸಚಿವ ಅಂದ್ರೆ ರೈಲ್ವೆ ಸಚಿವ ಏನಂದ್ರೆ ವಿ ಸೋಮಣ್ಣ ಅವರಿಗೆ ಒಂದು ಪತ್ರ ಬರೆಯುವ ಮುಖಾಂತರ ಒಂದು ದೊಡ್ಡದಾದಂತ ಒಂದು ಆಗ್ರಹವನ್ನ ಇವತ್ತು ಬಸವರಾಜ ಹೊರಟ್ಟಿ ಅವರು ಮಾಡಿದ್ರೆ. ಯಾವ ಮಟ್ಟಿಗೆ ಅಂದ್ರೆ ಪದೇ ಪದೇ ಅನ್ಯಾಯ ಆಗ್ತಾ ಇದೆ, ನಾವು ಇಲ್ಲಿವರೆಗೂ ಸಹಿತ ಇವತ್ತು ಸುಮ್ಮನೆ ಕುಳಿತಿದ್ದೇವೆ ಅಂದ್ರೆ ನೀವು ಅದನ್ನ ಇಲ್ಲಿ ಅಂದ್ರೆ ದುರುಪಯೋಗ ಮಾಡಿಕೊಳ್ಳಿಕ್ ಹೋಗ್ಬೇಡಿ, ನಮ್ಮನ್ನ ಕೆದಕ್ಲಿಕ್ಕೆ ಹೋಗ್ಬೇಡಿ, ನಮ್ಮ ಪರೀಕ್ಷೆಗೆ, ನಮ್ಮ ವಿದ್ಯಾರ್ಥಿಗಳಿಗೆ ಇವತ್ತು ಬಹಳಷ್ಟು ಅನ್ಯಾಯ, ನಿರಂತರವಾಗಿ ಅನ್ಯಾಯ ಆಗ್ತಾ ಇದೆ. ಹೀಗಾಗಿ ಅಂದ್ರೆ ರಾಜ್ಯಗಳ ಪ್ರಾದೇಶಿಕ ಭಾಷೆಗಳಿಗೆ ಯೋಗ್ಯ ಸ್ಥಾನಮಾನ ಜೊತೆಗೆ ಇಲ್ಲಿ ಅಂದ್ರೆ ಗೌರವ ದೊರಕಬೇಕಂದ್ರೆ ನಮ್ಮೆಲ್ಲ ಸಾಮೂಹಿಕ ಜವಾಬ್ದಾರಿ ಆಗಿದೆ. ಇತ್ತೀಚಿನ ದಿನಗಳಲ್ಲಿ ರೈಲ್ವೆ ಇಲಾಖೆ ನೇಮಕಾತಿ ಮತ್ತು ಇಲಾಖೆ ಪರೀಕ್ಷೆಗಳಲ್ಲಿ ಕನ್ನಡ ಭಾಷೆಗೆ ಅವಕಾಶ ನೀಡದೆ ದೊಡ್ಡದ ಒಂದು ನಿರ್ಲಕ್ಷ್ಯವನ್ನ ವಹಿಸಲಾಗ್ತಾ ಇದೆ. ಕನ್ನಡವು ಕರ್ನಾಟಕ ರಾಜ್ಯದ ಅಧಿಕೃತ ಭಾಷೆ ಆಗಿದ್ದು ಕೋಟ್ಯಾಂತರ ನಾಗರಿಕರ ಒಂದು ಭಾಷೆ ಆಗಿದೆ. ಭಾಷೆಯ ಪ್ರಶ್ನೆ ಕೇವಲ ಸಂವಹನದ ವಿಷಯ ಅಲ್ಲ, ಅದು ಜನರ ಗೌರವ, ಅಸ್ಮಿತತೆ ಮತ್ತು ಇಲ್ಲಿ ಸಾಂಸ್ಕೃತಿಕ ಗುರುತಿನ ಪ್ರತೀಕವಾಗಿದೆ. ಆದ್ದರಿಂದ ಇಲ್ಲಿ ಅಂದ್ರೆ ರೈಲ್ವೆ ಇಲಾಖೆಯಲ್ಲಿ ಮಾತೃಭಾಷೆ ಅವಕಾಶ ಮಾಡಿ ಕೊಡಬೇಕು ಅಂತೇಳಿ ಸಭಾಪತಿಯವರು ಆಗ್ರಹಿಸಿದ್ದಾರೆ. ನೀತಿ.
ಓಕೆ, thank you Yallappa ತಮ್ಮೆಲ್ಲ ಡೀಟೇಲ್ಸ್ಗೆ.